ಏನ್ಲ ನೀನು ನನ್ನೇ ನೋಡ್ತಾ ಕೂತಿದ್ದೀನಿ ನೀನು? ಗುದ್ಬಿಡ್ತೀನಿ ನೀನ. ಹೆಂಗ್ ನೋಡ್ತಾ ಇದ್ರು ನೋಡ, ನನ್ನೇ ಕಣ್ಣು ಮಿಟ್ಕಿಸ್ಕೊಂಡು ಮಿಟ್ಕಿಸ್ಕೊಂಡು ನನ್ನೇ ತಿನ್ಕೊಳಂಗ್ ನೋಡ್ತಾ ಕೂತವನೆ. ಇರು, ನನ್ನ ಮಗಳು ಕೊಟ್ಟನಂತೆ, ಮದುವೆ ಮಾಡ್ಕೊಳ್ಳುವೆ. ಭಾರತಿ, ನಿಂಗೆ ಏನೋ ಹೇಳ್ಬೇಕಾಯ್ತು. ಏನು ಹೇಳು ನಂದಿನಿ, ಏನು ಹೇಳ್ಬೇಕಾಯ್ತು? ಅದೇ ಕಣ್ ಭಾರತಿ, ಹೆಂಗೆ ಹೇಳೋದು ಅಂತ ಗೊತ್ತಾಯ್ತಿಲ್ಲ. ಆದ್ರೂ ಏನು ಮಾಡಣೆ ಭಾರತಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಿನಗೆ ಆಗ್ಲಿಲ್ಲವ ಅನ್ಬಾರ್ದಿಲ್ಲ ಅಂದ್ಬಿಟ್ಟೆ, ಮಾಡಬಾರ್ದಿಲ್ಲ ಮಾಡ್ಬಿಟ್ಟೆ. ಆದ್ರೂ ನಾಚಿಕೆ ಇಲ್ದಾನೆ ಬಂದು ಕೂತೀನಿ. ದಯವಿಟ್ಟು ಏನು ಅನ್ಕೋಬೇಡ ಕಣ್ ಭಾರತಿ ನಿಂದ ಅಮ್ಮಯ್ಯ. ಏ ಇಲ್ಲ ಬಿಡು, ಇಲ್ಲ ಬಿಡು ನಂದಿನಿ, ಯಾಕಂಗೆ ಅನ್ಕೊಳ್ಳೋಣ, ಇಲ್ಲ ಬಿಡು. ಹ್ಞೂ ಏನೋ ಚೆನ್ನಾಗಿದೆಯಲ್ಲ ಅಷ್ಟೇ ಸಾಕು ಕತೆ. ಅದು ನೀನು ನನಗೆ ಜ್ಞಾಪನೆ ಇಟ್ಕೊಂಡಿಲ್ಲಪ್ಪ, ನೀನೇನಕ್ಕೆ ಹಂಗೆ ಆಡ್ತಿದ್ದಿ ನೀನು? ನೀನೇನೋ ಗಂತಿದ್ದಿ ಅಲ್ಲ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ದಯವಿಟ್ಟು ಕ್ಷಮಿಸ್ಬಿಡು. ಅಲ್ಲ ಏನೇನೋ ಆಗ್ಬಾರ್ದಲ್ಲ ಆಗೋಯ್ತು, ಅದನ್ನ ಬಾಯಿ ಬಿಟ್ಟು ನಂಗೆ ಮಾತಾಡೋಕೆ ಇಷ್ಟ ಇಲ್ಲ. ಅಯ್ಯೋ ಸಿಕ್ಕಿಲ್ಲ ಬಿಡು, ನಾ ಏನು ಅಂತ ಗ್ಯಾಪ್ನಾಗ ಇಟ್ಕೊ ಕೂತಿದ್ದನ, ನಾನು ಅದನ್ನ ಮರ್ತೇ ಬಿಟ್ಟಿನಿ ಕದ್ ಬಿಡು. ಹಂಗಂದಿದ್ರೆ ನಾನು ನಾನು ಮಾತಾಡ್ತಿದ್ನ ಗ್ಯಾಪ್ನ ಇಟ್ಕೊ ಕೂತಿದ್ರೆ ಅದು ಒಂದು ಹಾಂ ಅದು ಒಂದು ಇದು ಅಂತ ಬಿಡು. ಸಿಕ್ಕಿಲ್ಲ, ಏನೋ ಆಗಿದ್ದಾಗೋಯ್ತು. ಈಗಲಾರು ಅಚ್ಚುಕಟ್ಟಾಗಿ ಚೆನ್ನಾಗಿದೆಯಲ್ಲ, ಅಚ್ಚುಕಟ್ಟಾಗಿರು. ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಆಮೇಲೆ ಇದೇನು ನನಗೆ ಬುದ್ಧಿ ಹೇಳಕ್ ಬರ್ತಾಳೆ ಅಂತ. ಸೂರ್ಯನ ಭಾರಿ ಒಳ್ಳೇದು, ಅಚ್ಚುಕಟ್ಟಾಗಿ ನೀನು ಇದ್ಬಿಟ್ರೆ ನಿನ್ನ ರಾಣಿಗಿಂತ ಹೆಚ್ಚಾಗಿ ನೋಡ್ಕೊತದೆ. ನೀ ನೀನು ಹೊಸಿಯ ಒಂದು ಗಂಟೆ ಮಾಡ್ಕೊಂಡು ಸೌಡ್ಸ್ಕೊಂಡು ಹೋದ್ರೆ ಸೂರ್ಯನ ಅಚ್ಚುಕಟ್ಟಾಗಿ ನೋಡ್ಕೊತದೆ. ಸುಮ್ಮನೆ ಎಲ್ಲ ಇರೋದ್ಕಲೆ ನೀನು. ಅಲ್ಲ, ನೀನು ನಮ್ಮ ಮನೇಲಿ ಇತ್ಕೊಂಡು ಇತ್ಕೊಂಡು ಕಾಲ ಕಳ್ಕೊಂಡು ಸೂರ್ಯನ ಈ ಥರ ಮಾಡ್ಕೊಳಂಗೆ ಮಾಡ್ಬಿಟ್ಟೆ. ನಾನು ಸೂರ್ಯನಿಗೂ ಬೋದೆ, ಸೂರ್ಯನವ್ರದ್ದು ತಪ್ಪೇ, ಫೋನ್ ಮಾಡ್ಬಿಟ್ಟು ಒಂದಿನ ಬೋದೆ, ನೀವು ಇನ್ನೊಂದು ಮದುವೆ ಆಗ್ಬಾರ್ದಾಗಿತ್ತು ಅಂತ. ಆದರೂ ಸೂರ್ಯನವ್ರು ಬೈಸ್ಕೊಂಡ್ರು, ಏನೂ ಮಾತಾಡಲಿಲ್ಲ. ಇನ್ನೊಂದ್ಸರಿ ಮಾತು ತೆಗಿಬಾರ್ದು, ಆಮೇಲೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನಾನು ಏನೂ ಮಾತಾಡಿಲ್ಲ. ನಂದಿನಿ, ಅದಕ್ಕೆಲ್ಲವ ನೀನೇ ಕಾರಣ. ನೀನು ಸುಮ್ಮನೆ ನಿನ್ನ ಪಾಡ ನಿನ್ನ ಗಂಡನ ಜೊತೆ ಇದ್ದಿದ್ರೆ ಸೂರ್ಯನಂಗೆ ಕೋಪನ ಬಸ್ತಿಲ್ಲ, ಮಾಡ್ಕೊತಿತ್ತಿಲ್ಲ. ಏನೋ ಬಿಡು, ಸಿಕ್ಕಿಲ್ಲ, ಆಗಿದ್ದಾಗೋಯ್ತು, ಏನೋ ಅಚ್ಚುಕಟ್ಟಾಗಿರುವ ಅಷ್ಟೇ. ಅದೆಲ್ಲ ನಾ ಏನು ಮನ್ಸ್ಕಾಕೊಂಡಿಲ್ಲ ಕದ್ ಬಿಡು. ಈ ಮಗ್ಗಿನ ನೋಡ್ತೀರ ನನಗೆ ಒಸಿ ಹೊಟ್ಟೆ ಉರಿತಿಲ್ಲ ಗೊತ್ತಾ? ಈ ಮಗ್ಗಿನ ನಾನು ಸಹಿಸಕೊಂಡೋಗ್ಬಿಟ್ಟಿದ್ನಲ್ಲ, ಅದು ಯಾವ್ದು ಅದು ಹೆಂಗೆ ನಿರ್ಧಾರ ತಗೊಬಿಟ್ನೋ ಗೊತ್ತಿಲ್ಲ ಕಣ್ಪರತಿ ನನಗೆ. ಅದು ಯಾ ಅದು ಯಾಗಳದಲ್ಲಿ ನಿರ್ಧಾರ ತಗೊಬಿಟ್ನೋ, ನನ್ನ ತಲೆಗೆ ಏನಾಗಿತ್ತು ಗೊತ್ತಿಲ್ಲ ಕಣ್ಪರತಿ. ಮಗಿನ ಇಂಥ ಚಂದೋಳಿ ಮಗಿನ ಸಾಯಿಸಕೊಂಡೋಗಿದ್ನಲ್ಲ. ಹಾಂ, ಸಿಕ್ಕಿಲ್ಲ ಬಿಡು, ಏನೋ ಆಗೋಯ್ತಂಗೆ. ಹಾಂ, ಚೆನ್ನಾಗತ್ತೆ ತಾನೆ ಮಗ ಈಗ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ಇನ್ನೇನು ಮಾಡೋಕ್ಕಾಗದು, ಏನೋ ಗಳಿಗೆ ಗ್ರಾಚಾರ ಒಟ್ಟಿಗೆ ಏನು ಕೆಟ್ಟದಾಗ್ಲಿಲ್ವಲ್ಲ, ಅಷ್ಟೇ ಸಾಕು ಬಿಡು. ಅದೆಲ್ಲ ಏನಕ್ಕೆ ಬೇಜಾರು ಮಾಡ್ಕೊಂಡು ಬೇಜಾರು ಮಾಡ್ಕೋಬೇಡ, ಅಚ್ಚುಕಟ್ಟಾಗಿರು ಅಷ್ಟೇ ಬಿಡು. ಸಿಕ್ಕಿಲ್ಲ, ಏನೋ ಯಾರು ಬೇರೆಯವ್ರು ಮಾಡಕ್ಕೆ ಹೋಗಿದ್ರ, ನೀನೇ ಏನೋ ಮಾಡಿದೆ, ಏನೋ ಮಾಡಿ ತಕ್ಕಾಗಿ ತಿಪ್ ತಪ್ಪ ತಿತ್ಕೊಂಡು ಏನೋ ಪಶ್ಚಾತ್ತಾಪ ಪಟ್ಕೊಂಡು ಹೆಂಗೋ ಇದೆಯಲ್ಲ, ಅದೇ ಸಾಕು ಕತೆ ಬಿಡು. ಇನ್ನೇನು ಮಾಡೋಕ್ಕಾಗದು, ಏನೋ ಎಲ್ಲರಿಗೂ ಒಂದೇ ಸಮಯ ಇದ್ದಾವ ಟೈಮು, ಗಳಿಗೆ ಗಾಚಾರ ಹೆಂಗಾರು ಇರ್ತಾರೆ ಸರಿ ಬಿಡು. ನಾ ಏನುವೇ ಬೇಜಾರು ಮಾಡ್ಕೊಂಡಿಲ್ಲ ಕತೆ. ಅಲ್ಲ, ಎಂಥ ಪಾಪದ ಕೆಲಸ ಮಾಡ್ಬಿಡ್ತಿದ್ದೆ ನಾನು. ಇದು ನೆನ್ಸ್ಕೊಂಡ್ರೆ ನನ್ನ ಮೇಲೆ ನನಗೆ ಓಸಿ ಕೋಪ ಹತ್ತಾ ಇಲ್ಲ ಕಣ್ಪರತಿ, ನನ್ನ ಮೇಲೆ ನನಗೆ ಕೋಪ ಹತ್ತಾ ಕೂತದೆ. ಏನು ಮಾಡೋದು, ಏನು ಮಾಡೋಣ ಹೇಳು, ಎಷ್ಟು ಕೋಪ ಹತ್ತದೆ ಅಂದರೆ ಅಯ್ಯಪ್ಪ. ನಂದಿನಿ ಸಿಕ್ಕಿಲ್ಲ ಬಿಡು. ಅಲ್ಲ, ನಾನು ನಿನ್ಗೇನು ಬೋದ್ನಾ ಇಲ್ಲ ನಾನು ನಿನ್ಗೆ ಏನಾರು ಕೋಪ ಮಾಡ್ಕೊಂಡು ಒಳಗಿಡ್ದ್ನಾ? ಅದು ಯಾಕಂಗಂತದಿ? ಸಿಕ್ಕಿಲ್ಲ ಬಿಡು, ಹೋದ್ರೆ ಹೋಗ್ಲಿ, ಏನೋ ಗಳಿಗೆ ಆಚಾರ ಕತೆ ಬಿಡು. ನಾನು ಅದು ಯಾವ್ದನ್ನ ಮನ್ಸ್ಕಾಕೊಂಡಿಲ್ಲ, ನಾನು ಯಾವಾಗಲೂ ಮರ್ತು ಬಿಟ್ಟಿನಿ. ಓ, ನಾನು ಹಂಗೆ ಮನ್ಸ್ಕೊಂಡಿದ್ರೆ ನಾನು ನಿನಗೆ ಮಗಿನ ಕೊಡ್ತಿದ್ನಾ, ನಾನು ಮಟ್ಟಿಗೆ ಸೇರಿಸ್ತಿದ್ವಾ? ಏನು ಇಲ್ಲ ಕದ್ ಬಿಡು, ನೀನು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀನಿ ನೀನು. ಏ ಸುಮ್ಮನೆ ಎಲ್ಲ ಬೇಜಾರು ಮಾಡ್ಬಾರ್ದು ಕಣ್ಣಂದಿನಿ ನೀನು. ನಾನು ಅದನ್ನ ಮನ್ಸಿಗೆ ಹಾಕೊಂಡಿಲ್ಲ, ನೀನು ಇನ್ನೂ ಅದನ್ನೇ ಕೊರಗ್ತಾ ಕೂತಿದೀಯಾ. ಹೋಗ್ಲಿ ಬಿಡು, ಸಿಕ್ಕಿಲ್ಲ.
ಅಲ್ಲ, ಯಾರು ನೋಡಿದ್ರೆ ಏನು ಅನ್ನಕ್ಕಿಲ್ಲ, ಸಿಕ್ಕಿಲ್ಲ ಬಿಡು, ಅಳ್ಬೇಡ ನೀನು. ನಮ್ಮ ಮನೆಗೆ ನೀನು ಅಳಕ್ಕೆ ಬಂದ, ಹೆಂಗೋ ಚೆನ್ನಾಗಿದ್ದೇನೋ, ಸುಮ್ಮನೆ ಹೇಳಕ್ಕೆ ಬಂದಿದ್ದೀಯ ಅನ್ನಂಗದೆ ನಮ್ಮ ಮನೇಲಿ. ಅಲ್ಲಿ ನೋಡು, ನೀನು ಅಡಿಗೆ ಹೆಂಗೆ ನೋಡ್ತಿದ್ದಾನು ಅಲ್ಲಿ ನೋಡಿಲಿ, ನಿನ್ನೆ ದುರ್ಗುಟ್ಕ ನೋಡ್ತಾ ಕೂತಿ. ಅಲ್ಲ, ಏನು ತಿಳಿಲ್ದಿರ ಮಗುವ ಸಾಯ್ಸಕ್ಕೆ ಹೋಗಿದ್ನಲ್ಲ, ಆ, ನನಗೆ ಆಗ್ಬಾರ್ದು ಆಯಿತು. ಅದೆಲ್ಲ ಬುಟ್ಟಕು ಏನು ಬಸ್ರಿ ಅಂತಿದ್ದಲ್ಲ ಅತ್ತೆ, ಏನು ಮತ್ತೆ ಕ- ಏನಾಯ್ತು? ಯಾಕೆ ಹೇಳೋದು ಪರತಿ, ಯಾಕೆ ಹೇಳೋದು? ನಾವು ಒಬ್ರಿಗೆ ಮಾಡಬಾರ್ದು ಮಾಡಿದ್ರೆ ನಮ್ಗೆ ಆಗ್ಬಾರ್ದು ಆಯ್ತದಲ್ಲ, ಹಂಗಾಯ್ತು. ಏನೋ ತಿಳಿದೆ ತಿಳಿದೆಯೋ, ನಿನ್ನ ಮೇಲೆ ಏನೇನೋ ಕೋಪನೆಲ್ಲ ತೋರಿ ಏನೇನೋ ಮಾಡಿದೆ. ಅದಕ್ಕೆ ಈಗ ಏನೋ ಮಗು ಬೆಳವಣಿಗೆ ಆಗಿಲ್ಲ, ನನ್ನ ಜೀವಕ್ಕೆ ಮಗು ಜೀವಕ್ಕೆ ಇಬ್ರಿಗೂ ಅಪಾಯ ಅಂತ ಹೇಳಿದ್ರು. ಅದಕ್ಕೆ ಸೂರ್ಯರು ಮಗು ಹೋದ್ರೆ ಹೋಗ್ಲಿ, ಸಿಕ್ಕಿಲ್ಲ, ಎಡ್ತಿಬೇಕು ಅಂದ್ಬಿಟ್ಟು ಮಗುವ ತೆಗಿಸ್ಬಿಟ್ರು. ಅಲ್ಲ ಕಣ್ಣಂದಿನಿ, ಅಂತ ಒಳ್ಳೆ ಗಂಡನ್ ಮಡಿಕೊಂಡು ನೀನು ಸುಮ್ಮನೆ ಯಾಕೆ ಕೋಪ ಕೋಪದಲ್ಲಿ ಏನೋ ಆಡ್ತಿದ್ಯಲ್ಲ ನೀನು? ಸುಮ್ಮನೆ ಅಚ್ಚುಕಟ್ಟಾಗಿ ಹೋಗಿ ನಿಮ್ಮ ಅತ್ತೆ ಮಾವ ಹೆಂಗಿದ್ದರು, ಪರವಾಗಿಲ್ವಾ? ಇಲ್ಲ, ಅವ್ರು ಏನು ನನ್ನ ಸುದ್ದಿಗೆ ಏನು ಬರೋಕೆ ಇಲ್ಲ. ಕೆಲಸ ಮಾಡ್ರೆ ಮಾಡ್ಬೋದು, ಮಾಡಿದವ್ರು ಇರ್ಬೋದು, ಅವ್ರ ಸುದ್ದಿಗೆ ಬರೋಕ್ಕಿಲ್ಲ. ನಾನು ಹುಡ್ಕ ತಿನ್ಕೊ, ನಿಮ್ಮ ಪಾಡಿಗೆ ನೀನು ಏನು ಬೇಕಾದ್ರೂ ತೆಗಿಸ್ಕೊ ಅಷ್ಟೇ. ಇನ್ನು ಮಾ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ. ಅರೆ ಅದು ಮಾಡು ಇದು ಮಾಡು ಹಂಗೆ ಹಿಂಗೆ ಅಂತ ಏನಕ್ಕೂ ಬರೋಕ್ಕಿಲ್ಲ. ನಂಗೆ ಇಷ್ಟ ಬಂದಂಗೆ ಇರ್ಬೋದು. ಅಲ್ಲ, ಅಂತ ಒಳ್ಳೆಯ ಸಂಸಾರ, ಗಂಡ ಅತ್ತೆ ಮಾವನ್ನೆಲ್ಲ ಮಡಿಕೊಂಡಿನಿ, ಯಾಕಂಗಾಡಿ ನೀನು? ಏನು ನಿನಗಿಂತ ನಿನ್ನ ವಯಸ್ಸಲ್ಲಿ ಚಿಕ್ಕವಳಾಗಿರ್ಬೋದು, ಹೊಸಿಯ ಹೇಳೋದು ಮಾತು ಕೇಳ್ಕೊ, ಹೊಸಿ ಅಚ್ಚುಕಟ್ಟಾಗಿ ಬಾಳು ನೀನು. ಅಲ್ಲಯ್ಯ, ಸುಮ್ಮನೆ ಏನು ಮಾಡೋಕ್ಕೆ? ಸುಮ್ಮನೆ ಗಂಡ ಮುಖ್ಯ ತಾನೆ ನಿನಗೆ? ನಾನು ಹಂಗೆ ಅಂದಿದ್ರೆ ನವೀನನ ಜೊತೆ ನಾನು ಬರ್ತಾನೆ ಇರ್ತಿಲ್ಲ, ನನ್ನ ಗಂಡ ಬೇಡ ಅಂತಿದ್ರೆ. ಏನೋ ಈಗ ಬುದ್ಧಿ ಕಲ್ತ್ಕೊಂಡಿಲ್ವ ನವೀನ? ಹಾಗೆ ನೀನುವೇ ಒಂದು ಒಳ್ಳೆಗಡೆ ಬುದ್ಧಿ ಕಲ್ತ್ಕೊಂಡು ಸುಮ್ಮನೆ ಹೋಗೋದು ಬದುಕಟ ಮಾಡೋದು ಕಲಿ ನೀನು. ಸುಮ್ಮನೆ ಆಟ ಅದು ಇದು ಕೋಪ ಅದನ್ನೆಲ್ಲ ಮಾಡ್ಕೋಬೇಡ. ಹೆಂಗೆ ಆ, ಸೂರ್ಯನ ಹೆಣ್ಣನ್ನು ಮದುವೆ ಆಗೋದಲ್ಲ ಹೆಂಗೆ ಅಂತೆ? ಅವಳೇನು ನಾವು ಅವಳು ಕಂಡ್ರೆ ಸ್ವಲ್ಪನೂ ಇಡ್ಸಕ್ಕಿಲ್ಲ. ಏನು ಅತ್ತೆ ಮಾವ ಅವಳು ಕಂಡ್ರೆ ಭಾರಿ ಆಸೆ ಮಾಡ್ತಾರೆ. ಆಮೇಲೆ ಹ್ಮ್, ಹ್ಮ್, ಸೂರ್ಯ ಅವರು ಮದುವೆ ಆಗೋರಲ್ಲ, ಅದಕ್ಕೆ ಸುಮ್ಮನೆ ಇರೋದು. ನನಗಂತೂ ಕಂಡ್ರೆ ಸ್ವಲ್ಪನೂ ಆಸೆ ಇಲ್ಲ. ಎಷ್ಟು ಕೋಪ ಬರ್ತದೆ ಗೊತ್ತಾ? ನಾನು ಎಷ್ಟು ನಂಬ್ಕೊಂಡಿದ್ದೆ ಗೊತ್ತಾ ಸೂರ್ಯ ಅವ್ರನ್ನ? ನಂಬ್ಕೊಂಡು ನಾನು ಗಂಡನ ಜೊತೆ ಬಾಳದ ಬದುಕಟ ಮಾಡೋದ ಅಂದ್ಬಿಟ್ಟು ನಾನು ಹೋಗಿವ್ನಿ. ನಾವು ಹೋಗೋ ಗಂಟ ಮದುವೆ ಮಾಡ್ಬಿಟ್ಟವ್ರೆ ಅತ್ತೆಯವರು. ಸರಿಯಾ ಹೇಳು ಪರತಿ, ಅದ್ ಸರಿಯಾ ಅಂತ ಯಾರು ಒಪ್ಪರು? ನಾನಾಗದ್ಕೆಲ್ಲ ಸವರ್ಸ್ಕೊಂಡಿನಿ ಸೂರ್ಯ ಅವ್ರಿಗೋಸ್ಕರ, ಅತ್ತೆ ಮಾವನಿಗೋಸ್ಕರ. ಬೇರೆಯವ್ರು ಯಾರು ಹೋಗಿರೋರ್ಗೆ ಸರಿಯಾದ ಕೆಲಸ ಮಾಡಿರೋರು. ನೋಡು ನಂದಿನಿ, ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗದು? ಇನ್ನೂ ಜಗಳ ತಗೊಂಡು ನಮ್ಮ ಮನೇಲಿ ಮನಸ್ತಾಪ ಮಾಡ್ಕೊಂಡು ಅದ್- ಅಲ್ಲಿ ಗಲಾಟೆ ಎಲ್ಲ ಮಾಡಿದ್ರೆ ಸುಮ್ಮನೆ ನೀನೇ ಸರಿಲ್ಲ ಅನ್ಸ್ಕೊತಿದ್. ಯಾಕೆ ಬೇಕು, ಯಾಕೆ ಬೇಕು ಹೇಳು? ಸುಮ್ಮನೆ ಇದ್ದು ಬಿಡು, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಅವಳು ಹೆಂಗೆ? ಏನು ಅವಳು ನಾನು ಅವಳ ತಂಟೆಗೆ ಹೋಯ್ಕಿಲ್ಲ ಕಣಪ್ಪ. ನನಗೆ ಮೊದಲೇಗೆ ಅವಳು ಅಂದರೆ ಹೈಕಿಲ್ಲ. ಸುಮ್ಮನೆ ಅವಳ ಬಗ್ಗೆ ತಿಳ್ಕೊಂಡು ನಾನೇನು ಮಾಡನೆ? ನಾನು ನಿನ್ನ ಜೊತೆಗೆ ಹೊಂದಾಣಿಕೆ ಓದಾಳೋ ಇಲ್ಲ ಮೂಸುಂಡಿ ಹಂಗೆ ಆಡೋಳೋ, ಕೈಯ ಕೈ ಅಂತಳೋ? ಏನಿಲ್ಲ, ನಾನು ಸಿದ್ದಕ್ಕೂ ಬರಲ್ಲ, ನನ್ನ ಸುದ್ದಿಗೂ ಬರಕಿಲ್ಲ, ಏನು ಬರಕಿಲ್ಲ. ಇರ್ತಾಳೆ ಅವಳು, ಅವಳೇನು ಏನು ಮಾಡಕ್ಕಿಲ್ಲ. ಆದ್ರೂ ನನಗೆ ಇಡ್ಸಕ್ಕಿಲ್ಲ. ನನ್ನ ಮುಂದಿನ ಸಂಜೆ ಗಂಟೆ ಇರ್ತಾಳಲ್ಲ ಮನೇಲೇ. ಅದಕ್ಕೆ ಅಲ್ಲ, ಯಾರು ತಾನೇ ಒಪ್ಪರು ಹೇಳು? ಅವ್ರ ಗಂಡ ಎರಡನೇ ಮದುವೆಯಾಗಿ ಬಂದ್ಬಿಟ್ಟು ಬೇರೆಯವ್ರ ಜೊತೆ ಇರೋದ್ರೆ ಯಾರು ಒಪ್ಪರು ಹೇಳು? ಯಾರು ಒಪ್ಪಕ್ಕಿಲ್ಲ. ಇನ್ನೇನು ಮಾಡೋಕ್ಕಾಗದು? ಅವಳುವೆ ಸೂರ್ಯನಂತಾನೆ ನಂಬ್ಕೊ ಬಂದಿರೋದು. ಏನೋ ಬುಡುಗಿರ್ಲಿ ಅತ್ತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ. ನಾನಾದ್ರೂ ಸೌರ್ತಿದ್ನು ಸೌರ್ತಿತ್ತಿಲ್ವೋ ಗೊತ್ತಿಲ್ಲ. ಆದ್ರೆ ಅವಳು ಒಂದು ಹೆಣ್ಣು ಅಲ್ವಾ, ಹೋಗ್ಲಿ ಬಿಡತ್ತಾಗೆ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ. ನೀನೇ ಅಚ್ಚುಕಟ್ಟಿಗೆ ಒಂದು ಕಣ್ಕ ಮಾಡ್ಕೊಂಡು ಅತ್ತೆ ಮಾವನ ಜೊತೆ ಖುಷಿ ಖುಷಿಯಾಗಿ ಇರೋದ್ ಕಲಿ ನೀನು.
ಆಮೇಲೆ ಅವ್ರಿಗೆ ಅವರು ಏನು ಆಸೆ ಪಡ್ತಾರೆ ಅಂತ ಮಾಡ್ಕೊಡೋದು ಮುಟ್ಟೋದು ಹಾಗೆಲ್ಲ ಕಲಿ ನೀನು. ಅದು ಬಿಟ್ಬಿಟ್ಟು ನೀ ಸಂಜೆ ಗಂಟ ಯಾವಾಗಲೂ ರೂಮ್ ಸೇರ್ಕ ಕೂತ್ಕೊತಿದ್ದಿಲ್ಲ, ರೂಮ್ ಸೇರ್ಕ ಕೂತ್ಕೊಂಡ್ರೆ ಆದದ ಖುಷಿ ಖುಷಿಯಾಗಿರ್ಬೇಕು. ಅವಳೆಲ್ಲನೂ ಮಾಡ್ಕೊಟ್ಟಾಳೇನೋ ಮನೆ ಕೆಲಸ ಎಲ್ಲನೂ, ನೀನು ಹಂಗೆ ಮನಿಕೊಂಡು ಏನೋ ರೂಮಲ್ಲಿ. ಅಲ್ಲ, ಅವಳು ಎಲ್ಲರ ಕೈಲೂ ಒಳ್ಳೇದು ಅನ್ಸ್ಕೊಳಕ್ಕೆ ಅದು ಇದು ಎಲ್ಲ ಕೆಲಸ ಮಾಡಿದ್ರು ನಾನು ಅವಳು ನೋಡ್ಕೊಂಡು ಹಂಗೆ ಮಾಡೋಣ. ಅಲ್ಲ ಕಣ್ಣಂದಿನಿ, ಯಾಕಂಗೆ ಕಟ್ತಿದ್ದಿ ನೀನು? ಅಲ್ಲ, ಒಳ್ಳೇದು ಅನ್ಸ್ಕೊಳಕ್ಕಲ್ಲ, ನೀನು ನಿನ್ನ ಗಂಡನಿಗೆ ಅತ್ತೆ ಮಾವನಿಗೆ ಸೇವೆ ಮಾಡಬೇಕು ಅಂದ್ಬಿಟ್ಟು ಮಾಡು. ಅವಳನ್ನ ಮೆಚ್ಚಿಸಕ್ಕೆ ಯಾಕೆ ಮಾಡಿ ನೀನು? ಸರಿ ಕತೆ ಬಿಡು, ಅಳ್ಬೇಡ, ಕಣ್ಣೀರು ಒರ್ಸ್ಕೊ. ಏನೋ ದೇವರು ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಏನೋ ಒಳ್ಳೇದು ಮಾಡ್ತಾನೆ, ಹೋಗ್ಲಿ ಬಿಡು. ಹ್ಞೂ, ಏನಾರು ಹೋಗ್ಲಿ, ಅಚ್ಚುಕಟ್ಟಾಗಿದ್ದಿತ್ತಾನೆ. ಅಯ್ಯೋ, ಏನೇನೋ ಕತೆ, ಏನೋ ಡಿವೋರ್ಸ್ ಕೊಡ್ತೀನಿ ಹಂಗೆಲ್ಲ ಅಂತಿದ್ರು. ಈಗೇನೋ ಸೂರ್ಯವರು ಬೇಡ ಮನೇಲೇ ಇರಿ ಅಂತ ಅಂದವ್ರೆ. ಏನ ಡಿವೋರ್ಸ್ ಏನೇ ಕೊಟ್ಟಾರಂತೆ? ನಾನು ನಮ್ಮ ಮನೇಲಿ ಇದ್ನಲ್ಲ ಅದಕ್ಕೆ. ಹ್ಞೂ ಅಂತಾನೆ, ನೀನು ನಿಮ್ಮ ಮನೇಲಿ ಉಳ್ಕೊಂಡ್ರೆ ಇನ್ನೇನು ಮಾಡೋರು? ಅದಕ್ಕೆ ನಾನು ಹೋಗ್ಬೇಡ ನಮ್ಮ ಮನೆಗೆ ಬಾ, ಹಬ್ಬ ಕುಡ್ಮೆಗೆ ಉಣ್ಕೊಂಡಿರು ತಿನ್ಕೊಂಡಿರು, ಹೋಗು ನಿಮ್ಮ ಮನೆಗೆ ಅಚ್ಚುಕಟ್ಟಾಗಿರು. ನಾನು ಸೂರ್ಯನನ್ನು ಕರ್ಕಬಾ, ಕರ್ಕಬ ಹೋಗು. ಅದು ಬಿಟ್ಬಿಟ್ಟು ನೀನು ಅಲ್ಲಿ ಸೂರ್ಯನನ್ನು ಅಲ್ಲಿ ಆರು ತಿಂಗಳು ಬಿಟ್ಬಿಟ್ಟು ನೀನು ಇಲ್ಲಿ ಆರು ತಿಂಗಳು ಉಳ್ಕೊಂಡ್ರೆ ಇನ್ನೇನು ಮಾಡೋರು? ಇನ್ನೇನು ಮಾಡೋರು ಹೇಳು? ಅತ್ತೆ ಮಾವನಿಗೆ ಗಂಡನ್ನೇ ಸೇವೆ ಮಾಡಲಿ ಅಂತ ನಿನ್ನ ಮದುವೆ ಮಾಡ್ಕೊ ಕರ್ಕೋಗಿರ್ತಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ನೀನು ನಿಮ್ಮ ಮನೇಲಿ ಇರೋಕೆ ಮದುವೆ ಮಾಡ್ಕೋಬೇಕು? ಅಲ್ಲಕ್ಕನ್ ಬರತ್ತೀನಿ, ನನಗೆ ಬೈತಿದ್ದಿಲ್ಲ, ನಂದೇನು ತಪ್ಪಿದದು? ಅಲ್ಲಕ್ಕನಂದಿನಿ, ನಂದೇನು ತಪ್ಪಿದದು ಅಂತ ಕೇಳ್ತಿದ್ಯಲ್ಲ, ಇನ್ಯಾರು ತಪ್ಪಿದದು? ಏ ಸುಮ್ಮನೆ ಹೋಗ್ಲಿ ಬಿಡು, ಅದಕ್ಕೆ ನೀನು ಇರೋದನ್ನೆಲ್ಲ ಕಿರ್ಕ್ತಾ ಕೂತ್ಕೊಂಡು ಮುಂದೆ ಹೋಗೋದನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋಗು ಸುಮ್ಮನೆ. ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ಸೂರ್ಯನ ನೀನು ನೋಡ್ರೆ ಭಾರಿ ಆಸೆ ಆಗದೆ, ಬೇರೆಯವ್ರಿಗೆ ಬುಟ್ಟೆ ಬಿಡೋರು. ಅಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗದೆ, ನೀನು ಯಾಕಂಕಡಿ ಚೆನ್ನಾಗೇನೋ ಅವರೇ, ಆದ್ರೆ ನನಗೆ ಅವಳು ಇರೋದು ಇಷ್ಟ ಇಲ್ಲ. ಅಲ್ಲ ಕಣ್ಣಂದಿನಿ, ಸರಿ ಬಿಡು, ಇಲ್ಲ ಅಂದ್ರೆ ಬೇಸಿ ಸೌರ್ಸ್ಕೊಂಡು ಹೋಗು. ನಿಂದ ಅಮ್ಮಯ್ಯ ಆಮೇಲೆ ಹೆಚ್ಚು ಹೆಚ್ಚು ಕಡಿಮೆ ಏನಾರು ಮಾಡ್ಕಿಡ್ಕೊಬಿಟ್ಟು, ಆಮೇಲೆ ಇನ್ನೇನಾರು ಕೋಪಕ್ಕೆ ಏನೇನೋ ಮಾಡ್ಕೊಬಿಟ್ಟು, ಮೊದಲು ನೀನು ಕೋಪ ಹೊಸ ಕಡಿಮೆ ಮಾಡ್ಕೊ. ಇಲ್ಲ ಕತ್ ಬಿಡು, ಈಗ ನಾನು ಜಾಸ್ತಿ ಕೋಪ ಮಾಡ್ಕೊಳಕ್ಕಿಲ್ಲ, ನನ್ನ ಪಡಂಗ ಇದ್ಬಿಡ್ತೀನಿ. ಸರಿ, ಸಿಕ್ಕಿಲ್ಲ ಹೋದ್ರೆ ಹೋಗ್ಲಿ, ಅತ್ತಾಗೆ ಏನು ಮಾಡ್ಕೊಳಕ್ಕಾಗಿಲ್ಲ, ಹೋಗ್ಲಿ ಬಿಡು, ನೀನು ನೆಮ್ಮದಿಯಾಗಿರು. ಅದು ಇದೆಲ್ಲ ತಲೆ ಕೆಡ್ಸ್ಕೊಬೇಡ. ನೀ ಎಷ್ಟು ಯೋಚನೆ ಮಾಡಿದ್ರು ಅಷ್ಟೇ, ಮುಟ್ಟಿದ್ರು ಅಷ್ಟೇ, ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಇನ್ನೇನು ಮಾಡಿ ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ಒಳ್ಳೆಯವಳು ಅನ್ನಂಗೆ ಅದೇ, ನೀನು ಅಚ್ಚುಕಟ್ಟಾಗೆಲ್ಲ ನೋಡ್ಕೊಂಡು ನೋಡ್ಕೊಂಡಳೇನೋ, ಒಳ್ಳೆಯವಳು ಅನ್ನಂಗದೆ ಕತ್ ಬಿಡು. ಸೂರ್ಯನ ಎಂಥವ್ರನ್ನು ಎಂಥವ್ರು ಹೋದ್ರು ಒಳ್ಳೆಯವ್ರನ್ನೇನು ಒಳ್ಳೆ ಹಂಗೆ ನೋಡ್ತದೆ, ಒಳ್ಳೆಯವ್ರಂಗೆ ಮಾಡ್ತದೆ ಕತೆ, ತಲೆ ಕೆಡ್ಸ್ಕೊಬೇಡ. ನಿನ್ ಕಂಡ್ರೆ ಸೂರ್ಯ ನನಗೆ ಭಾರಿ ಆಸೆ. ಹಾಂ, ನಿನಗೆ ಸೂರ್ಯನ ಮುಖ್ಯ, ನೀನು ಸೂರ್ಯನ ಅಚ್ಚುಕಟ್ಟಾಗಿ ನೋಡ್ಕೊಂಡು ಸುಮ್ಮನಿರು. ಅದಿದ್ರ ಬಗ್ಗೆ ಅತ್ತಾಗಿತ್ತಾಗ ತಲೆ ಕೆಡ್ಸ್ಕೊಬೇಡ. ಆದಷ್ಟು ಕೆಲಸ ಮಾಡ್ಕೊ, ಸುಮ್ಮನೆ ಕೂತ್ಕೋಬೇಡ. ಹೊಸೆ ಆ ಕಡೆ ಈ ಕಡೆ ಕೆಲಸ ಮಾಡ್ಕೊಂಡು ಚೂಟ್ ಚೂಟಾಗಿರು ನೀನು. ಸಂಜೆ ಗಂಟೆ ರೂಮ್ ಸೇರ್ಕೋಬೇಡ. ಏನು ಅಪ್ಪನ ಮನೇಲಿ ರೂಮ್ ಸೇರ್ಕೊಂಡಿದ್ರು ಆಯ್ತಿತ್ತು, ಮಟ್ಟಿದ್ರು ಆಯ್ತಿತ್ತು. ಅದು ಬಿಟ್ಬಿಟ್ಟು ಈಗ ನೀ ರೂಮ್ ಸೇರ್ಕೊಂಡ್ರೆ ಆದದ ಅತ್ತೆ ಮನೆಗೆ ಹೋಗ್ಬಿಟ್ಟು ಹೆಂಗೆ ಹೊಟ್ಟೆ ಕಿಚ್ಕೊಂಡು ಅಂತ ಇಲ್ಲ ನಾನು ಬುದ್ಧಿ ಹೇಳ್ತಿರೋದು. ಇಲ್ಲಕದ್ ಬಿಡು, ಅರ್ಥ ಆಯ್ತದೆ ನನಗೂ ನೀನು ಹೇಳೋದು. ನಂದೇ ಯಾಕದ್ ತಪ್ಪು, ನಾನುವೇ ಸಂಜೆ ಗಂಟೆ ರೂಮ್ ಸೇರ್ಕೊಂಡು ಕೂತ್ಕೊಂಡೆ. ಆಮೇಲೆ ಮೊದಲು ಮದುವೆ ಆದಾಗ ನಾನುವೇ ಸೂರ್ಯನ ಜೊತೆ ಆಸೆಗಿರ್ಲಿಲ್ಲ, ಅದಕ್ಕೆ ಹೆಂಗೆ ಮಾಡಿದ್ದು. ಸೂರ್ಯನ ಹೇಳಿದ್ರೆ ನೀವೇ ತಾನೇ ಆಸೆಗಿರ್ಲಿಲ್ಲ, ನಿಮ್ಗೆ ಇಷ್ಟ ಇರಲಿಲ್ಲ ತಾನೇ ಮದುವೆ ಡೈವರ್ಸ್ ಕೊಡೋಕೆ, ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ಬಿಡೋದ. ಅಲ್ಲಕ್ಕನ್ನಂತೀನಿ, ಮದುವೆ ಆಗದ್ ಮದುವೆ ಆಗ್ಬಿಟ್ಟು ನೀನು ನಿನಗೆ ಅಂದಿದ್ದೆ ಅನ್ನಕ್ಕೆ ಹೋಗಿದ್ದೆ ನೀನು, ಅದು ನಿನ್ನ ತಪ್ಪು ತಾನೇ. ಎಲ್ಲರೂ ತಪ್ಪ ನೀನು ಮಡಿಕೊಂಡು ಇರೋರ್ ಮೇಲೆಲ್ಲ ಬೆಳ್ ತೋರಿಸಿದ್ರೆ ಆದದ.
ನೀನೇ ತಿದ್ಕೋಬೇಕು. ಏನೋ ನೀನು ನೋಡಿದ್ರೆ ಎಲ್ಲ ತಿದ್ಕೊಂಡಿದ್ದೀನಿ ಕತೆ, ಏನು ಮಾಡೋಕ್ಕಾಗಿಲ್ಲ ಹೋಗು. ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಕತೆ ಜೀವನ, ಇಲ್ಲ ಅಂದರೆ ಕಷ್ಟ ಆಯ್ತದೆ. ಅಲ್ಲ ನಾನುವೇ ಹಂಗೆ ಅನ್ಕೊ ಹೋಗಿದ್ರೆ ಆದದ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಜೀವನದಲ್ಲಿ, ಹೊಂದಾಣಿಕೆ ಮುಖ್ಯ ಕತೆ. ಹೋಗು, ಎಲ್ಲ ಸರಿ ಆಯ್ತದೆ. ಇವತ್ತು ಹೊತ್ಕೊ ಬಂದು ಹೇಳ್ತಿದ್ದಿ, ಇನ್ನೊಂದಿನ ನಿಗಡ್ಕೊಂಡು ಎಲ್ಲ ಸರಿ ಆಯ್ತು ಅಂತ ಹೇಳ್ತಿದ್ದಿ ಕತೆ, ಹಂಗೆ ಆಯ್ತದೆ. ತಲೆಗೆಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡ ಬಿಡು. ಇನ್ನೇನು ಯಾವಾಗ ಹೋಗಿದ್ದೆ ಊರಿಗೆ? ಮನೆಗೆ ಹೋದ್ಮೇಲೆ ನೀನು ಊರಿಗೆ ಹೋಗಿಲ್ಲ, ಯಾವತ್ತರ ನೀ ಬರ್ತಿದ್ಯಲ್ಲ ಹೋಯ್ತೀನಿ ತಕೋ. ಈಗೇನು ಮಾಡಕ್ಕೆ ಹೋಗೋನೆ? ಹಂಗಂದ್ರೆ ಅದದ ಅಪ್ಪನ ಮನೆಗೆ ಹೋಗ್ಬೇಕು ತಾನೆ, ಅತ್ತೆ ಜೊತೆ ಒಂದು ಎರಡು ಮೂರು ದಿವಸ ಇದ್ಬಿಟ್ಟು ಬರ್ಬೇಕು ತಾನೆ. ಅಯ್ಯೋ ಬೇಡ ಬಿಡು, ಅಲ್ಲೇನು ಮಾಡಕ್ಕೆ? ಅವ್ವ ಒಂದು ಹೇಳೋದು, ಅವ್ವನ ಮಾತು ಕೇಳಿ ನಾನೊಂದು ಮಾಡೋದು, ಅದು ಇನ್ನೇನೋ ಆಗೋದು ಬೇಡ ಕತೆ. ಸದ್ಯಕ್ಕೆ ಇಲ್ಲೇ ಇರ್ತೀನಿ ಹೊಸಿ ಸರಿಯಾಗ ಗಂಟ. ಸರಿ ಹಂಗೆ ಮಾಡು, ಏನಾರು ಹೇಳ್ಗಿಳತಿದ್ರೆ ಫೋನ್ ಮಾಡು. ಹ್ಞೂ ಅದು ಒಬ್ಳೆ ಹತ್ಕ ಕುತ್ಕೊಬೇಡಕತೆ. ಇಲ್ಲ ಕತ್ ಬಿಡು, ಅಲ್ಲಿ ಯಾರ ಜೊತೆಗೂ ನೆಟ್ಟಿಗೆ ಮಾತಾಡೋಕ್ಕಾಯ್ತಿಲ್ಲ. ಏನೋ ಅವಳ ಜೊತೆ ಮಾತಾಡೋಕ್ಕಾಗದ ಏನೋ ಅತ್ತೆ ಅತ್ತೆ ಮಾವ ಮಾವಂಗೆ ಆಪ್ರೇಷನ್ ಆಗ್ಬಿಟ್ಟು ಅತ್ತೆನೇ ಯೋಚನೆ ಮಾಡ್ತಾ ಕೂತಿತ್ತು. ಇನ್ನು ಸೂರ್ಯ ಅವರು ಅವ್ರು ಅತ್ತಾಗಿತ್ತಾಗ ಹೋಯ್ತಾರೆ, ಇನ್ನು ಯಾರು ಇಲ್ಲ ಮಾತಾಡೋಕ್ಕೆ. ಅಲ್ಲ ನಾನು ಇರ್ತೀನಿಲ್ಲ, ಫೋನ್ ಮಾಡು, ನೀನು ಯಾಕಂಗಡಿ? ಓ ನನ್ನ ಜೊತೆ ಫೋನಲ್ಲಿ ಮಾತಾಡೋಕೆ ಇಷ್ಟ ಇಲ್ವೇನ ತಕೋ. ಏ, ಹಂಗಲ್ಲ, ಅಯ್ಯೋ ಯಾರು ಅನ್ಕೊಂಡ್ರೆ ಏನೋ ಅಂತ ನಾ ಏನು ಮಾಡೋಕೆ ಹೋಗಿಲ್ಲ ಬಿಡು. ಇನ್ನೊಂದ್ಸಲ ಮಾಡ್ತೀನಿ ಕತೆ ಫೋನ ನಿನಗೆ, ಇನ್ಯಾರು ಮಾಡನೆ. ಸರಿ ಮೊದಲು ಕಣ್ಣೀರು ಒರ್ಸ್ಕೊ, ಕಣ್ಣೀರು ಒರ್ಸ್ಕೊಂಡು ನಡಿ. ಅವ್ವ ಅಡುಗೆ ಮಾಡೋದೆ ಅಚ್ಚುಕಟ್ಟಾಗಿ ಊಟ ಮಾಡು ನಡಿ. ಸೂರ್ಯನ ನೀನೇನು ಬಿಟ್ಬಿಡಂಗಿದ್ದ ನಿನ್ ಕಂಡ್ರೆ ಭಾರಿ ಆಸೆ ಕತೆ. ಇಲ್ಲ ಅಂದ್ರೆ ನೀನು ಮಾಡ್ರೆ ಕೆಲ್ಸಕ್ಕೆ ಕರ್ಕೊಂಡೆ ಬರ್ತಿದ್ದಿಲ್ಲ, ಏನು ಚೆನ್ನಾಗಿದ್ದದು ನೋಡು. ಹಾಂ ನೀನೇ ಹಂಗೆ ಆಡೋದು. ಈಗ ಸೂರ್ಯನ ಜೊತೆ ನೀನು ಹೊಂದ್ಕೊಂಡು ಮಾಡ್ಕೊಂಡು ಹೋಗು. ಅವಳೇನು ಮಾಡಕ್ಕೆ ನಿನಗೆ? ಅವಳ ಬಗ್ಗೆ ಯಾತಿ ತಲೆ ಕೆಡ್ಸ್ಕೊಂಡು ಯಾತಿ ತಲೆ ಕೆಡ್ಸ್ಕೊಂಡು ಹೇಳು. ಎಲ್ಲ ಸೂರ್ಯನ ನಾನೇ ಬರ್ದಲ್ಲ ಎರಡು ಮದುವೆ ಅಂತ ಬರ್ದಿತ್ತೇನೋ. ಅಲ್ಲ ಆಗಿನ ಕಾಲದಲ್ಲೆಲ್ಲ ಎಷ್ಟು ಜನ ಮದುವೆ ಆಯ್ತಿದ್ರು, ನಾಲ್ಕು ನಾಲ್ಕು ಜನ ಮದುವೆ ಆಗೋರು ಎಲ್ಲ ಸೌರ್ಸ್ಕೊ ಹೋಗೋರು. ಹಂಗೆ ಅನ್ಕೊಂಡು ಹೆಂಗೋ ಸೌರ್ಸ್ಕೊ ಹೋಗು, ಬಂದಿದ್ನೇ ಅನ್ಸರ್ಸ್ಕೊ ಹೋಗ್ಬೇಕು. ಬೇರೆದ್ರ ಬಗ್ಗೆ ಯೋಚನೆ ಮಾಡಿದ್ರೆ ತಲೆ ಕೆಟ್ಟೋಯ್ತದೆ. ಇರೋದನ್ನೇ ಸೌರ್ಸ್ಕೊ ಹೋದ್ರೆ ಏನು ಹಾಕಿಲ್ಲ ಕತೆ ಮಾಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಏನಾದ್ರು ಬೇಜಾರಾದ್ರೆ ಫೋನ್ ಏನು ಮಾಡು, ಇನ್ನೇನು ಮಾಡಿ ಆಗಾಗ ಬತ್ತೀಯಾರು ಇಲ್ಲಿಗೆ ಸೂರ್ಯನನ್ನು ಕರ್ಕೊಂಡು. ಇಲ್ಲಾಂದರೆ ಹೇಳು ಬೇಕಾರೆ ನವೀನಲ್ಲಿ ಕರ್ಕೊ ಅಂತೀನಿ, ಕರ್ಕೊ ಬರ್ತೀನಿ ನವೀನನವ್ರುವೆ. ಇಲ್ಲ ಕತ್ ಬಿಡು, ಬರಬೇಕು ಅನ್ಸ್ದಾಗ ಸೂರ್ಯ ಅವ್ರಿಗೆ ಹೇಳ್ಬಿಟ್ಟು ಕರ್ಕೊ ಬರ್ತೀನಿ. ಅಲ್ಲಿ ನೋಡು, ನೀನು ಅಡಿಯ ಮುಂದೆ ಕುತ್ಕೊಂಡು ಕಣ್ಣೀರು ಸುಸು, ಅವ್ರು ನಿನ್ನೆ ಎದುರು ಗುಟ್ಕೊಂಡು ನೋಡ್ಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.